ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಶಿಕ್ಷಣ ಪ್ರಸಾರಕ ಮಂಡಳಿ ರಾಯಬಾಗ್ ಕಲಾ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ಹಾಗೂ ಸ್ನಾತಕೋತ್ತರ ಅಧ್ಯಯನ ಕೇಂದ್ರ ಹಾರೂಗೇರಿ ಹಾಗೂ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ಇವುಗಳ ಸಂಯುಕ್ತಾಶ್ರಯದಲ್ಲಿ ಏಕವಲಯ ಅಂತರ್ ಮಹಾವಿದ್ಯಾಲಯಗಳ ಪುರುಷ ಮತ್ತು ಮಹಿಳಾ ಕುಸ್ತಿ ಸ್ಪರ್ಧೆ ಹಾಗೂ ವಿಶ್ವವಿದ್ಯಾಲಯದ ಬ್ಲೂ ತಂಡದ ಆಯ್ಕೆ 2024-25ರ ಕುಸ್ತಿ ಪಂದ್ಯಕ್ಕೆ ಹಾರೂಗೇರಿ ವಿದ್ಯಾಲಯದ ಅಬಾಜಿ ಕ್ರೀಡಾಂಗಣದಲ್ಲಿ ಜರುಗಿದವು. ಈ ಸಂದರ್ಭದಲ್ಲಿ ರಾಯಬಾಗ್ನ ಶಿಕ್ಷಕ ಪ್ರಸಾರಕ ಮಂಡಳಿಯ ಕಾರ್ಯದರ್ಶಿಗಳಾದ ಎಸ್.ಎಸ್. ಸಿಂಗಾಡಿಯವರು ಮಾತನಾಡಿದರು.
ಮೇಡಮ್, ಕಬಡ್ಡಿ ಪಂದ್ಯಾವಳಿ ನಿಮ್ಮ ಕಾಲೇಜಿನಲ್ಲಿ ನಡೀತಾ ಇದೆ ಮೇಡಮ್, ಅದರ ಬಗ್ಗೆ ಏನು ಹೇಳ್ತೀರಿ?
ಶಿಕ್ಷಣ ಪ್ರಸಾರಕ ಮಂಡಳದ ಸಂಸ್ಥಾಪಕ ಅಧ್ಯಕ್ಷರು ಕ್ರೀಡಾಪಟುಗಳಾಗಿ ಮತ್ತು ಹಲವಾರು ಪ್ರಶಸ್ತಿಗಳನ್ನು ಪಡೆದು ಅವರಿಗೆ ಪ್ರೋತ್ಸಾಹವನ್ನು ನೀಡ್ತಾ ಇದ್ದರು. ಆದ್ದರಿಂದ ಈ ನಮ್ಮ ಶಿಕ್ಷಣ ಪ್ರಸಾರಕ ಮಂಡಳ ಸಂಸ್ಥೆಯಲ್ಲಿ 2014ರಲ್ಲಿಯೂ ಸಹಿತ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಅಥ್ಲೀಟ್ ಮೀಟ್ ನಡೆದು ಸುಮಾರು 15 ಸಾಧನೆಗಳ ಒಂದು ಐತಿಹಾಸಿಕ ಸಾಧನೆಗಳಾಗಿರುವುದಕ್ಕೆ ನಮ್ಮ ಶಿಕ್ಷಣ ಪ್ರಸಾರಕ ಮಂಡಳ ಕಾರಣೀಭೂತವಾಗಿದೆ. ಅದೇ ರೀತಿ ಈಗ 2024 ಮತ್ತು 25ನೇ ಸಾಲಿನೊಳಗೆ ಸುಮಾರು 84 ಕಾಲೇಜುಗಳು ಬಾಗಲಕೋಟೆ ಮತ್ತು ಬೆಳಗಾವಿ ಜಿಲ್ಲೆಯಿಂದ 84 ಕಾಲೇಜುಗಳು ಇಲ್ಲಿ ಭಾಗವಹಿಸಿ ಕುಸ್ತಿಪಟುಗಳು ಈ ಒಂದು ಅಬಾಜಿಯವರ ಕ್ರೀಡಾಂಗಣದಲ್ಲಿ ತಮ್ಮ ಕುಸ್ತಿ ಪ್ರದರ್ಶನವನ್ನು ಮಾಡಿ ರಾಜ್ಯ ಯೂನಿವರ್ಸಿಟಿಗೂ ಹಾಗೂ ನಮ್ಮ ಸಂಸ್ಥೆಗೂ ಹೆಸರು ತರುವಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಈ ಕ್ರೀಡಾಂಗಣದಲ್ಲಿ ಆಯ್ಕೆಯಾದಂಥ ಕುಸ್ತಿ ಪಟುಗಳು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಬ್ಲೂಗಳಾಗಿ ರಾಷ್ಟ್ರಕ್ಕೆ ತಮ್ಮ ಸಾಧನೆಯನ್ನು, ಮೆರುಗನ್ನು, ಕೀರ್ತಿಯನ್ನು ಹೆಚ್ಚಿಸಲಿಕ್ಕೆ ಈ ಒಂದು ನಮ್ಮ ಸಂಸ್ಥೆ ಕಾರಣೀಭೂತವಾಗಿದೆ ಅಂತ ಹೇಳಿ ನಾನು ಇಷ್ಟಪಡ್ತೀನಿ.
ತಮ್ಮ ಹೆಸರು? ತಮ್ಮ ಹೆಸರು?
ನನ್ನ ಹೆಸರು ಶಶಿಕಲಾ ಸಿಂಗಾಡಿ ಅಂತ. ನಾನು ಶಿಕ್ಷಣ ಪ್ರಸಾರಕ ಮಂಡಳದ ಕಾರ್ಯದರ್ಶಿಯಾಗಿ ಸುಮಾರು 14 ವರ್ಷದಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶಿಕ್ಷಣ ಪ್ರಸಾರಕ ಮಂಡಳಿ ರಾಯಬಾಗ್ದ ನಿರ್ದೇಶಕಿ ಭಾಗ್ಯಶ್ರೀ ಪಾಟೀಲ್ ವಹಿಸಿಕೊಂಡಿದ್ರು. ಕುಸ್ತಿ ಪಂದ್ಯಾವಳಿಯನ್ನ ಡೊಳ್ಳು ಬಾರಿಸುವುದರ ಮೂಲಕ ಸಚಿನ ತಮ್ಮನ್ನವರ್ ಉದ್ಘಾಟಿಸಿದ್ರು. ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಕಂಠೀರವ ಪುರಸ್ಕೃತ ಸಂಜು ಶಿರಹಟ್ಟಿ, ಕುಂತಿನಾಥ್ ಶಿರಹಟ್ಟಿ, ದೈಹಿಕ ಶಿಕ್ಷಕರು ಬಾಗಲಕೋಟೆ ವಿಶ್ವವಿದ್ಯಾಲಯ ಎಸ್ಎಸ್ ಶಿಂಗಾಡಿ, ಕಾರ್ಯದರ್ಶಿಗಳು ಶಿಕ್ಷಣ ಪ್ರಸಾರಕ ಮಂಡಳಿ ರಾಯಬಾಗ್ ವಸಂತ ಲಾಳಿ, ಅಧ್ಯಕ್ಷರು ಹಾರುಗೇರಿ ಪುರಸಭೆ ಬಸವರಾಜ್ ಅರಕೇರಿ, ಉಪಾಧ್ಯಕ್ಷರು ಹಾರುಗೇರಿ ಪುರಸಭೆ. ಕುಸ್ತಿ ಪಂದ್ಯಾವಳಿಯಲ್ಲಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ವ್ಯಾಪ್ತಿಯ ಒಟ್ಟು 48 ವಿದ್ಯಾರ್ಥಿಗಳಿಂದ 84 ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಭಾಗವಹಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಬಾಗಲಕೋಟೆಯ ವಿಶ್ವವಿದ್ಯಾಲಯದ ದೈಹಿಕ ನಿರ್ದೇಶಕರಾದ ಕುಂತಿನಾಥ್ ಶಿರಹಟ್ಟಿಯವರು ಮಾತನಾಡಿದ್ರು.
ಈ ಮಹಾವಿದ್ಯಾಲಯದ ಪ್ರಾಚಾರ್ಯರು ಹಾಗೂ ಈ ಮಹಾವಿದ್ಯಾಲಯದ ದೈಹಿಕ ನಿರ್ದೇಶಕರು ಈ ಕ್ರೀಡಾಕೂಟವನ್ನು ಸಂಘಟನೆ ಮಾಡಿ ಯಶಸ್ವಿ ಮಾಡಿಕೊಡ್ತೀವಿ ಎಂದು ತಾವು ಹೇಳಿಕೊಟ್ಟಾಗ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಅವರಿಗೆ ಅಭಿನಂದನೆಯನ್ನು ಮೊದಲೇ ಅವರ ಪರವಾಗಿ ನಾನು ನಾನು ಬಾಗಲಕೋಟೆ ವಿಶ್ವವಿದ್ಯಾಲಯದ ಪರವಾಗಿ ಅವರಿಗೆ ನಾನು ಈ ಮಹಾವಿದ್ಯಾಲಯದ ಎಲ್ಲ ಪ್ರಾಧ್ಯಾಪಕರಿಗೂ ಹಾಗೂ ದೈಹಿಕ ನಿರ್ದೇಶಕರು, ಈ ಮಹಾವಿದ್ಯಾಲಯದ ಎಲ್ಲ ಆಡಳಿತಾಧಿಕಾರಿಗಳು ನಾನು ಮೊದಲನೆಯದ ಅಭಿನಂದನೆ ಸಲ್ಲಿಸುತ್ತೇನೆ. ಸರ್, ಈ ಒಂದು ಕುಸ್ತಿ ಪಂದ್ಯಾವಳಿಯಲ್ಲಿ ನಡೆಯುವಂಥ ಕ್ರೀಡಾಪಟುಗಳು 2023 ಮತ್ತು 24ನೇ ಸಾಲಿನ ಕ್ರೀಡಾಕೂಟದಲ್ಲಿ ಅಖಿಲ ಭಾರತ ವಿಶ್ವವಿದ್ಯಾಲಯದ ಕ್ರೀಡಾಕೂಟದಲ್ಲಿ ಪ್ರಥಮ ಹಾಗೂ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡು, ಅದರಂತೆ ಖೇಲೋ ಇಂಡಿಯಾ ಕ್ರೀಡಾಕೂಟದಲ್ಲಿ ಕೂಡ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ತಂಡದ ಆಟಗಾರರು ಪದಕವನ್ನು ಪಡೆದಂತಹ ಆಟಗಾರರಿದ್ದಾರೆ. ಯಾಕಂದರೆ ಹಾರುಗೇರಿ ತನ್ನದೇ ಆದಂತಹ ಹೆಸರನ್ನು ಗಳಿಸಿದಂತಹ ಕುಸ್ತಿ ಪಟುಗಳಿದ್ದಾರೆ. ಕುಸ್ತಿ ಕ್ರೀಡಾಪಟುಗಳನ್ನು ತಯಾರು ಮಾಡುವಂತಹ ಅಭಿಮಾನಿಗಳು ಹಾಗೂ ಕ್ರೀಡಾಪಟುಗಳು ಇದ್ದೀರಿ. ಅದರಂತೆ ಅದೇನಾದರೂ ಕುಸ್ತಿ ಹೆಸರನ್ನು ಕೇಳಬೇಕಾದ್ರೆ ನಾವು ಚಿಕ್ಕವರಿದ್ದಾಗ ನಮ್ಮ ಸಂಜೋಣ ಹಾರುಗೇರಿ ಕುಸ್ತಿ ಹಾಗೂ ರತನ್ ಮಠಪತಿ ಒಂದೊಂದು ಕೊನೆಯ ಕುಸ್ತಿ ಅದು ಜಮಖಂಡಿ ಕ್ರೀಡಾಂಗಣದಲ್ಲಿ ನಮ್ಮ ಕ್ರೀಡಾಂಗಣದಲ್ಲಿ ನಡೆದಿತ್ತು. ಆ ಕ್ರೀಡಾಕೂಟಗಳನ್ನು ಸಂಘಟನೆ ಮಾಡಿದ್ದು ನನ್ನ ನೆನಪಿನಲ್ಲಿದೆ. ಆ ಒಂದು ದುರಾದೃಷ್ಟ ಆ ಕುಸ್ತಿ ಅವರಿಗೆ ಫಲವಾಗಬೇಕಾಗಿತ್ತು. ಅದು ರತನ್ ಮಠಪತಿ ಅವರ ಕೊನೆಯ ಕುಸ್ತಿಯಾಗಿತ್ತು. ಆ ಒಂದು ಹೆಸರು.
ರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳು ಪಂದ್ಯದಲ್ಲಿ ಭಾಗಿಯಾಗಿದ್ದರು. ಸಂಜೀವ್ ಬ್ಯಾಕುಡೆ, KMM Kannada, Raibag.